Guys, welcome back to my channel. So ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಇಂದ ನಾರ್ಮಲ್ ಸೆಟಪ್ಪಲ್ಲಿ ವಿಡಿಯೋ ಮಾಡೋಕ್ಕಾಗ್ತಿಲ್ಲ. ಸೊ ಹೋದ ವಿಡಿಯೋ ಇದೇ ಥರ ಬಂತು, ಈ ವಿಡಿಯೋನು ಇದೇ ಥರ ಬರ್ತದೆ. ಸೊ ನೆಕ್ಸ್ಟ್ ವಿಡಿಯೋಯಿಂದ ಪ್ರಾಪರ್ ಸೆಟಪ್ಪಲ್ಲೇ ಬರುತ್ತೆ. ಸೊ ಅದು ಬಿಡೋಣ. ಫಸ್ಟು ನಾನು ಗೋಸ್ಟಿಂದು ಇದು ಬಗ್ಗೆ ಮಾತಾಡೋಣ. Like first of all composing composing next level ಇದೆ ಗೋಸ್ಟಿಂದು. ಅದೇನು ಲೈಕ್ ಟೆಕ್ನಿಕಲ್ ಟರ್ಮಲ್ಲಿ ಹೇಳೋದಾದರೆ ಬಿ ಜಿ ಎಮ್ಮೆ, ಆದರೆ ಅದನ್ನು ಅವ್ರದ್ದೇ ಆದಂಥ ಟಚ್ ಇರಬೇಕು ಅಂತ ಓ ಜಿ ಎಮ್ ಮಾಡಿದ್ದಾರೆ, ಒರಿಜಿನಲ್ ಗ್ಯಾಂಗ್ಸ್ಟರ್ ಮ್ಯೂಸಿಕ್ ಅಂತ. ಸೊ ಅದೊಂದು ಹೈಪ್ ಕ್ರಿಯೇಟ್ ಮಾಡಿದ್ದಾರೆ. ಮತ್ತು ಮೂರಿಂದ ನಾಲ್ಕು ಪ್ಲಸ್ ಲ್ಯಾಂಗ್ವೇಜಲ್ಲಿ ಲಿರಿಕ್ಸ್ ಇದ್ದಾವೆ. ತಮಿಳು, ಕನ್ನಡ, ತೆಲುಗು, ಮಲಯಾಳಂ ಇದೆಯಾ ಗೊತ್ತಿಲ್ಲ. ಸೊ ಅದೊಂದು ಬಹಳ ಯೂನಿಕ್ ಇತ್ತು. ಮತ್ತು ಏನೊಂದು ಹೈಪ್ ಕ್ರಿಯೇಟ್ ಮಾಡ್ತಾರಲ್ಲ, ಒಂದು ಮೆಲೋಡಿಯಸ್ ಮ್ಯೂಸಿಕ್. ಅರ್ಜುನ್ ಜನ್ಯ ಅವರಿಗೆ ನಾನು ಸ್ವಲ್ಪ ಇಲ್ಲಿ ಕ್ರೆಡಿಟ್ಸ್ ಕೊಡಲೇಬೇಕು. ಯಾಕಂತಂದರೆ ಒಂದು ಹಳೇ ಮೋಷನ್ ಪೋಸ್ಟರ್ದು ಮತ್ತು ಇದನ್ನು ಮಿಕ್ಸ್ ಆಗಿ ಲಿರಿಕ್ಸ್ನ ಮಾಡಿ ಮಸ್ತು ಒಂಥರ ಮೆಲೋಡಿಯಸ್ ಆಗಿ ಕೊಟ್ಟಿದ್ದಾರೆ. ಥೇ ಒಂದಂತೂ ನಿಜ, ಥಿಯೇಟ್ರಲ್ಲಿ ಈ ಒಂದು ಬಿ ಜಿ ಎಮ್ ಕೇಳಿದ್ರೆ, ಅಲ್ಲ ಓ ಜಿ ಎಮ್ ಕೇಳಿದ್ರೆ ಲಿಟ್ರಲಿ ಗೂಸ್ ಬಂಪ್ಸ್ ಬರುತ್ತೆ. ಸೊ ಯಾವಾಗ ವಿಕ್ರಮ್ ಟೈಮಲ್ಲಿ ಆಗಿತ್ತಲ್ಲ ಒಂದು ಮ್ಯೂಸಿಕ್ಕು ಭಾಳ ಹೈಪ್ ಮಾಡ್ತಾರೆ. ಆದರೆ ಇದು ಈ ಕೂಡ ಈ ಒಂದು ಮೂವಿ ಕೂಡ ಥಿಯೇಟ್ರಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಅದೇ ಥರ ಕಾಣುತ್ತೆ. ಸೊ ನನಗಂತೂ ಭಾಳ ಎಕ್ಸೈಟೆಡ್ ಆಗಿದ್ದೀನಿ. So undoubtedly the Ghost is the next big thing in Sandalwood movies after K G F. ಬಹಳ ಇಂಪ್ರೂವ್ ಆಗಿದೆ. ಯಾಕಂತಂದರೆ ಜಸ್ಟ್ ಚಿಕ್ಕ teaser, glimpse, trailer, motion poster ಪ್ರತಿಯೊಂದು ಹೈಪ್ ಕ್ರಿಯೇಟ್ ಮಾಡೋಕೆ ಏನೇನು ಬೇಕೋ ಅದೆಲ್ಲ ಪ್ರಾಪರಾಗಿ ವಿತ್ ಹೈಪ್ ಡೆಲಿವರ್ ಮಾಡ್ತಾ ಇದ್ದಾರೆ. ಸೊ ಗೋಸ್ಟು ಕೂಡ ನೆಕ್ಸ್ಟ್ ಲೆವೆಲ್ ಹೋಗಿದೆ. ಆ ಏನೊಂದು ಎಡಿಟಿಂಗ್ ಆಗಿರ್ಬೋದು, ಆ್ಯನಿಮೇಷನ್ನು, ಒಂದು B G M, O G M S ಎಲ್ಲ ಸಖತ್ತಾಗಿ ನೋಡಿದ್ರೆ ಸಾಕು ಮೂವಿಲಿ ಏನಿರುತ್ತಪ್ಪ ಅಂತ ಅನ್ಕೋಬೇಕು. ಆ್ಯಂಡ್ ಶ್ರೀನಿ ಅವರು ಅವರಂತೂ ಲೈಕ್ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಅವ್ರದ್ದು ವಿಷನ್ನು, ಅವ್ರದ್ದೊಂದು ಮೇ ಮೈಂಡು, ಅವ್ರದ್ದೊಂದು ಲೈಕ್ ಸಿನಿಮ್ಯಾಟಿಕ್ ಯೂನಿವರ್ಸ್ನ ಕ್ರಿಯೇಟ್ ಮಾಡೋಕೆ ಹೊರಟಿದ್ದಾರೆ. ಸೊ ಅದೆಲ್ಲ ಹೇಗಿದೆ ಹೇಗಿದೆ ಅಂತ ವಿಟ್ನೆಸ್ ಮಾಡ್ತೀವಿ ಸ್ವಲ್ಪ ದಿನದಲ್ಲಿ ರಿಲೀಸ್ ಆದಾಗ. So let's hope for the best ಅಂತ ಹೇಳ್ತಾ ಬಿಟ್ಟು ನಾನು ಮುಗಿಸ್ತಾ ಇದೀನಿ. ಸೊ ನಿಮಗೆ ಹೇಗೆ ಅನಿಸ್ತು ಆ ಒರಿಜಿನಲ್ ಗ್ಯಾಂಗ್ಸ್ಟರ್ ಮ್ಯೂಸಿಕ್ ಕಮೆಂಟ್ ಮಾಡಿ. ನಾನು ಸಿಗ್ತೇನೆ ಬೇಡ ಟಾಪ್ ರಿಟೇಲ್ take care, bye.